ಜೂಜಾಟದ ಮಾಹಿತಿ ನೀಡಿದ್ದಕ್ಕೆ ಪೊಲೀಸರಿಂದ ಹಲ್ಲೆ. ವಿಶೇಷ ಚೇತನ ವ್ಯಕ್ತಿಯನ್ನ ಮನಬಂದಂತೆ ಥಳಿಸಿದ್ರು. ಪೊಲೀಸರಿಂದಾನೇ ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಿ ಎಂದು ಕಣ್ಣೀರಿಟ್ಟ ತಾಯಿ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ಜನರು ರಕ್ಷಣೆ ಕೋರಿ ಪೊಲೀಸರ ಬಳಿ ಹೋಗ್ತಾರೆ, ಆದರೆ ಇಲ್ಲೊಬ್ಬಳು ತಾಯಿ ಪೊಲೀಸರಿಂದಾನೇ ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಿ ಅಂತ ಕಣ್ಣೀರಿಡುತ್ತಾ SP ಕಚೇರಿಗೆ ಬಂದಿದ್ರು. ಈ ಖಾಕಿ ಸ್ಟೋರಿ ಏನು ಅನ್ನೋದನ್ನ ನೋಡೋದಾದ್ರೆ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಜೂಜಾಟದ ಸ್ಥಳದ ಮಾಹಿತಿ ಕೊಟ್ಟ ವ್ಯಕ್ತಿಯ ಮನೆಗೆ ಪೊಲೀಸರೇ ನುಗ್ಗಿ ಹಲ್ಲೆ ಮಾಡಿ ಕಾಲು ಮುರಿದ ಆರೋಪ ಕೇಳಿಬಂದಿದೆ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚೌಲಿಹಳ್ಳಿಯ ರಘು ಎಂಬಾತ ಪೊಲೀಸರಿಂದ ದೌರ್ಜನ್ಯಕ್ಕೆ ಒಳಗಾಗಿ ಆಸ್ಪತ್ರೆ ಸೇರಿರುವ ವ್ಯಕ್ತಿ. ರಘು ತಾಯಿ ಪೊಲೀಸರಿಂದ ರಕ್ಷಣೆ ಕೋರಿ ಕಣ್ಣೀರಿಡುತ್ತಾ SP ಕಚೇರಿಗೆ ಬಂದು ದೂರು ಕೊಟ್ಟಾಗ ಪ್ರಕರಣ ಬೆಳಕಿಗೆ ಬಂದಿದೆ.
ಇಸ್ಪೀಟ್ ಆಡೋದು ಅಕ್ರಮ ಚಟುವಟಿಕೆಗಳು ಇಸ್ಪೀಟ್ನ ಒಂದು ಸೇರೈತೆ. ಅದ್ರ ಬಗ್ಗೆ ನಾನು ಮಾಹಿತಿ ನೀಡಿದ್ದಕ್ಕೆ ನನಗೆ ಬಂದು ಏಕಾಏಕಿ ಬಂದು ಸರ್ಕಾರ ಇವರು ಸಬ್ ಇನ್ಸ್ಪೆಕ್ಟರ್ ರಾಜೇಶ್ ಅವರು ಮತ್ತೆ ಯೋಗೀಶು ಮತ್ತೆ ಇನ್ನಿಬ್ಬರು PCಗಳು ಬಂದು ಮನೆ ಒಳಗೆ ಇಟ್ಕೊಂಡ್ಬಂದು ಹೊಡೆದಿದ್ದಾರೆ. ನನ್ನ ಮನೆ ಒಳಗೆ ನಾವೇನು ತಪ್ಪು ಮಾಡಿದೀವಿ? ಮಾಹಿತಿ ನೀಡಿದ್ದೇ ತಪ್ಪ? ಮೇಲಧಿಕಾರಿಗೆ ನಾವು ಸಂಬಂಧಪಟ್ಟ ದೂರು ಕೊಡೋದೇ ತಪ್ಪ? ಇಲ್ಲ ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ತಗೊಳ್ಳಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಚೌಲಿಹಳ್ಳ ಗ್ರಾಮದಲ್ಲಿ ನಡೀತಾ ಇದ್ದಂಥ ಜೂಜಾಟದ ಬಗ್ಗೆ ಪೊಲೀಸರಿಗೆ ರಘು ಮಾಹಿತಿ ಕೊಟ್ಟಿದ್ರು. ಸಿಟ್ಟಿಗೆದ್ದ ಹೊನ್ನವಳ್ಳಿ ಪೊಲೀಸರು ಜೂನ್ 12ಕ್ಕೆ ರಘು ಮೇಲೆ ಹಲ್ಲೆ ನಡೆಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈಗಾಗಲೇ ರಾಜ್ಯದಲ್ಲಿ ಮಟ್ಕಾ, ಇಸ್ಪೀಟ್, ಆನ್ಲೈನ್ ಗೇಮ್ಸ್ ದಂಧೆಗಳು ಮಿತಿ ಮೀರ್ತಾ ಇದೆ. ಬಡ ಮಧ್ಯಮ ವರ್ಗದ ಜನರ ಬದುಕಿನ ಜೊತೆಗೆ ಈ ದಂಧೆಕೋರರು ಚೆಲ್ಲಾಟ ಆಡ್ತಿದ್ದಾರೆ. ಸೊ ಇಂಥ ಜೂಜುಗಳಿಗೆ ಅನೇಕ ಕುಟುಂಬಗಳು ಬಲಿಯಾಗ್ತಾ ಇದೆ. ಕಳೆದ 3 ವರ್ಷಗಳಲ್ಲಿ 25,834 ಪ್ರಕರಣಗಳು ರಾಜ್ಯದಲ್ಲಿ ದಾಖಲಾಗಿದೆ. ಸೊ ಜೂಜುಗಳ ವ್ಯಾಮೋಹಕ್ಕೆ ಸಿಕ್ಕಿ ಸರ್ವಸ್ವವನ್ನು ಕಳ್ಕೊಂಡು ಸಾಲದ ಸುಳಿಯಲ್ಲಿ ಸಿಲುಕಿ ಹಲವು ಕುಟುಂಬಗಳು ಬಲಿಯಾಗ್ತಾ ಇದೆ. ಆದರೆ ಪೊಲೀಸ್ ಇಲಾಖೆ ಇದನ್ನ ಮಟ್ಟ ಹಾಕುವಲ್ಲಿ ವಿಫಲ ಆಗ್ತಾ ಇದೆ. ಕೆಲವು ಜಿಲ್ಲೆಗಳಲ್ಲಿ ಪೊಲೀಸರೇ ಜೂಜು ದಂಧೆಗಳಿಗೆ ಸಹಕಾರ ಕೊಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಪೊಲೀಸರು ರಿಕ್ರಿಯೇಷನ್ಸ್ ಕ್ಲಬ್ಗಳ ಹೆಸರಲ್ಲಿ ಅನುಮತಿಯನ್ನ ನೀಡಿ ಇಸ್ಪೀಟ್ ಆಡೋಕೆ ಅವಕಾಶ ಕಲ್ಪಿಸಿಕೊಡ್ತಿದ್ದಾರೆ ಅನ್ನೋ ಆರೋಪಗಳು ಸಹ ಇದೆ. ಆದರೆ ಇಂಥವರ ವಿರುದ್ಧ ದೂರುಗಳು ಬಂದರೂ ಕ್ರಮ ಕೈಗೊಳ್ಳಲಾಗ್ತಾ ಇಲ್ಲ ಅನ್ನೋ ಆರೋಪ ಇದೆ. ಪರಿಸ್ಥಿತಿ ಹೀಗಿರುವಾಗ ಜನಸಾಮಾನ್ಯನೊಬ್ಬ ಸಾರ್ವಜನಿಕ ಕಾಳಜಿಯಿಂದ ಮಾಹಿತಿ ಕೊಟ್ಟರೆ ಆತನಿಗೆ ಮನಬಂದಂತೆ ಥಳಿಸೋದು ಅನ್ಯಾಯ ಹಾಗೂ ಅಕ್ಷಮ್ಯ ಅಪರಾಧ ಕೂಡ ಹೌದು. PSI Rajesh ಹಾಗೂ ಪೇದೆ ಯೋಗೇಶ್ ಇಬ್ರು ಸಹ ಏಕಾಏಕಿ ರಘು ಮನೆಗೆ ನುಗ್ಗಿ ಮಲಗಿದ್ದ ರಘುಗೆ ಬೂಟು ಕಾಲಿನಿಂದ ಒದ್ದು ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಈ ಮೊದಲೇ ಅಪಘಾತದಿಂದ ಕಾಲು ಸ್ವಾಧೀನ ಕಳ್ಕೊಂಡು ವಿಶೇಷ ಚೇತನ ಆಗಿರುವಂತಹ ರಘುಗೆ ಸಲೀಸಾಗಿ ಓಡಾಡೋಕೆ ಆಗೋದಿಲ್ಲ. ಆದರೂ ಗ್ರಾಮದಲ್ಲಿ ನಡೆಯುವ ಅಕ್ರಮ ಜೂಜಾಟದ ಬಗ್ಗೆ ಹೊನ್ನವಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಾಜೇಶ್ಗೆ ಮಾಹಿತಿ ಕೊಟ್ಟಿದ್ರು. ಸೊ ರಘು ಜೂಜಾಟದ ಬಗ್ಗೆ ಮಾಹಿತಿ ನೀಡಿದ್ರಿಂದ ಸಿಟ್ಟಿಗೆದ್ದ ಹೊನ್ನವಳ್ಳಿ PSI Rajesh ಪೇದೆ ಯೋಗೀಶ್ ಜೊತೆಗೆ ಚೌಲಿಹಳ್ಳ ಗ್ರಾಮದ ರಘು ಮನೆಗೆ ನುಗ್ಗಿ ಏಕಾಏಕಿ ದಾಳಿ ಮಾಡಿ ಹಲ್ಲೆ ನಡೆಸಿದ್ದಾರೆ. ಪೊಲೀಸರ ಹಲ್ಲೆಯಿಂದ ರಘುಗೆ ಮೈಯೆಲ್ಲ ರಕ್ತ ಹೆಪ್ಪುಗಟ್ಟಿದ ಗಾಯಗಳಾಗಿದೆ. ಸೊ ಅಷ್ಟೇ ಅಲ್ಲ, ಪೊಲೀಸರು ಬೂಟು ಕಾಲಿನಿಂದ ತುಳಿದು ಕಾಲನ್ನ ಮುರಿದಿದ್ದಾರೆ ಅಂತ ಗಾಯಾಳು ರಘು ಆರೋಪಿಸಿದ್ದಾರೆ. ಸೊ ಮನೆಯಲ್ಲಿ ಮಲಗಿದ್ದ ವಿಶೇಷ ಚೇತನ ಮಗನ ಮೇಲೆ ಪೊಲೀಸರು ಏಕಾಏಕಿ ಹಲ್ಲೆ ನಡೆಸಿದ್ದಾರೆ ಅಂತ ತಾಯಿ ರತ್ನಮ್ಮ ಎಸ್ಪಿ ಕಚೇರಿಗೆ ಬಂದು ಹೊನ್ನವಳ್ಳಿ ಪೊಲೀಸರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ.
ನಿಮ್ ಕಾಲು ಬೀಳ್ತೀನಿ, ಕೈ ಮುಗಿತೀನಿ, ಏನ್ ಹೇಳಿದ್ರು ಕೇಳಂಗಿಲ್ಲ ಸ್ವಾಮಿ. ನಿಮ್ ದಮ್ಮಯ್ಯ ಅಂತ ನಮ್ಗೆ ಏನು ಗೊತ್ತಿಲ್ಲ ಸ್ವಾಮಿ. ನಾ ಹಿಂಗ್ ಬಂದು ಹೊಡಿಬೇಡ್ರಿ ಅಗ್ಲತ್ತಿ ಅವರು ಇಬ್ರು ಬಂದಿದ್ರು, ಒಬ್ರೇ ಮೂರ್ ಜನ ಬಂದಿದ್ರು, ಒಬ್ರೇನು ಅವ್ರ ಡ್ರೈವರ್ ಏನೋ ಒಟ್ನಾಗ ಇಬ್ರಿಬ್ರೇ ಹೊಡೆದಾರ ಸರ್.
ಎಷ್ಟು ಜನ ಬಂದಿದ್ರು? ಹ್ಮ್ ಹ್ಮ್ ಹ್ಮ್
ಇಬ್ರೇ ಹೊಡೆದರು.
ಹ್ಮ್ ಹೆಂಗ್ ಯಾವ್ಯಾವ ತರ ಹೊಡೆದ್ರು?
ಹಸ್ರು ಹೊಡೆದ್ರ ಎರಡು ಮೈ ಎಲ್ಲ ಹಸುರು ಕಾಯಿತು, ಕಾಲಿಗೆ ಕಾಲಾಗ ಏಟಾಗಿರೋ ಕಾಲಿಗೆಲ್ಲ ಲಾಟಿಲು ಹೊಡೆದ್ರು, ಕಾಲಾಗು ಹೊಡೆದ್ರು ಸರ್.
ಹ್ಮ್. ನಿಮ್ ಮನೆಗ್ ನುಗ್ಗಿ ಹೊಡೆದ್ರ?
ಬೇಡ. ಹ್ಞೂ, ಮನೆ ನುಗ್ಗಿ ಹೊಡೆದ್ರು ಸರ್.
ಹ್ಮ್.
ಮನೆ ನುಗ್ಗಿ ಹೊಡೆದು ಕಾಲಾಗೆ ಹೊಡೆದು ಕಿರ್ಚಾಡ್ಬಿಟ್ಟು ನಾವು ಒಂದ್ ನಮ್ಮ ತಂಗಿ ಪೇಷಂಟು, ನಮ್ಮ ಹುಡುಗಿ ಆಗನು ಕ್ಲಾಸಿಗೆ ಬಂದಿದ್ದೆ, ಅವರು ಮಲಗಿದ್ದಾರೆ.
ಹ್ಮ್.
ಎದ್ದು ಅವ್ರಿಗೆ ಕಿರ್ಚಾಡ್ಬಿಡ್ತು, ನಮ್ಮ ಅಪ್ಪಗೆ ಯಾಕೆ ಹಿಂಗ್ ಹೊಡಿತೀರಾ ಅಂತ ಬೇಡ ಸಾ ಬ್ಯಾಡ್ರಿ ಅಂತ ಅಂತಂದ್ರೆ, ಏಯ್ ಮೂಲ್ ಬದುಕಬೇಕು ನೀನು ಅಂತ ಹುಡುಗಿ ಧಮಕಿ ಹಾಕಿ ಹಿಂದಕ್ಕೆ ಕೂತ್ಕೊ, ಹಿಂದಕ್ಕೆ ಹೋಗೋ ತಕ ಬಿಡ್ಲಿಲ್ಲ ಸರ್.
ಇಲ್ಲ, ಬರ್ತಾ ಇಲ್ಲ ರೈಟ್ ಪ್ರೊಟೆಕ್ಟ್ ಅಲ್ಲಾಡ್ತಾ ಭಯಂಕರ.
ಸೊ ಹೊನ್ನವಳ್ಳಿ ಪೊಲೀಸರು ಬಂದು ನನ್ನ ಮೇಲಾಧಿಕಾರಿಗಳಿಗೆ ಮಾಹಿತಿ ಕೊಡ್ತೀಯಾ ಅಂತ ಪಿಎಸ್ಐ ರಾಜೇಶ್ ಹಾಗೂ ಯೋಗೇಶ್ ಇಬ್ಬರೂ ಸೇರಿ ಮನಬಂದಂತೆ ಮಗ ರಘು ಮೇಲೆ ಹಲ್ಲೆ ನಡೆಸಿದ್ದಾರೆ. ಬಿಡಿಸ್ಕೊಳ್ಳೋಕೆ ಮಧ್ಯೆ ಬಂದ ರಘು ತಾಯಿ ರತ್ನಮ್ಮ, ರಘು ಅಣ್ಣನ ಮಗಳು 15 ವರ್ಷದ ಬಾಲಕಿಯನ್ನ ಎಳೆದು ಹಾಕಿ ರಘು ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಸೊ ಹೊನ್ನವಳ್ಳಿ ಪೊಲೀಸರಿಂದ ನಮಗೆ ರಕ್ಷಣೆ ಕೊಡಿ ಅಂತ ತಾಯಿ ರತ್ನಮ್ಮ ಕಣ್ಣೀರು ಹಾಕಿದ್ದಾರೆ. ಇನ್ನು ಹಲ್ಲೆಗೊಳಗಾಗಿರುವಂತಹ ರಘು ಸದ್ಯ ತಿಪಟೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇತ್ತ ಹೊನ್ನವಳ್ಳಿ ಪೊಲೀಸರು ರಘು ಕುಟುಂಬಕ್ಕೆ ಕಿರುಕುಳ ನೀಡುತ್ತಿದ್ದು, ಯಾವ ಹೊತ್ತೆನ್ನದೇ ರಘು ಮನೆಗೆ ಹೋಗಿ ಕುಟುಂಬದವರಿಗೆ ಬೆದರಿಕೆ ಹಾಕ್ತಿದ್ದಾರೆ ಎನ್ನಲಾಗಿದೆ. ಅಷ್ಟೇ ಅಲ್ಲ, 15 ವರ್ಷದ ರಘು ಅಣ್ಣನ ಮಗಳು ಶಾಲೆಗೆ ಹೋಗುವಾಗ ಪೊಲೀಸ್ ಜೀಪಿನಲ್ಲಿ ಬಂದು ಅಡ್ಡ ಹಾಕಿ ಬೆದರಿಸಿದ್ದಾರೆ. ಸೊ ಚಿಕ್ಕಪ್ಪನ ಮೇಲೆ ಹಲ್ಲೆ ಮಾಡಿದ ವಿಡಿಯೋ ಇದೆಯಂತೆ, ತಂದುಕೊಡು ಅಂತ ಬೆದರಿಕೆ ಹಾಕಿದ್ದು, ಪೊಲೀಸರ ಬೆದರಿಕೆಯಿಂದ ಬಾಲಕಿ ಭಯಭೀತಳಾಗಿದ್ದು ಜ್ವರದಿಂದ ನರಳಿದ್ದಾಳೆ ಅಂತ ತಿಳಿದು ಬಂದಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ವೇಳೆ ತಡೆಯೋಕೆ ಬಂದ ಕುಟುಂಬದ ಮಹಿಳೆಯರ ಮೇಲೂ ಹಲ್ಲೆ ಮಾಡಿದ್ದಾರೆ ಅಂತ ರಘು ತಾಯಿ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ಸೊ ಎಸ್ಐ ರಾಜೇಶ್, ಸಿಬ್ಬಂದಿ ಯೋಗೇಶ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಪೊಲೀಸರ ಹಲ್ಲೆಯಿಂದ ರಘು ಬಲಗಾಲ್ ಮುರಿದಿದ್ದು ತಿಪಟೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಸೊ ಈ ಘಟನೆ ಬಗ್ಗೆ ತನಿಖೆ ನಡೆದು ಪೊಲೀಸರಿಂದ ಹಲ್ಲೆ ನಡೆದಿದ್ದು ನಿಜವೇ ಆದಲ್ಲಿ ಕೂಡಲೇ ತಕ್ಕ ಶಿಕ್ಷೆಯನ್ನು ನೀಡಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ನಡೆಯದಂತೆ ಸರ್ಕಾರ, ಗೃಹ ಇಲಾಖೆ ಕಠಿಣ ಕ್ರಮಗಳನ್ನು ಜಾರಿಗೆ ತರಬೇಕಾಗಿದೆ.